ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಚುರುಮುರಿ ಸುಸಲಾ ಮಾಡಾಕ್ತೀನಿ. ಹೆಂಗೆ ಮಾಡೋದಂತ ಹೇಳಿ ನಿಮಗೂ ಈ ರೆಸಿಪಿ ಶೇರ್ ಮಾಡಾಕ್ತೀನಿ. ನೋಡು ಬರ್ರಿ ಹೆಂಗೆ ಮಾಡೋದಂತ ಹೇಳಿ. ನೋಡ್ರಿ, ಇಷ್ಟ ಚುರುಮುರಿ ತೊಗೊಂಡನ್ನ. ನಿಮ್ಗೆ ಎಂಥ ಅವೈಲೇಬಲ್ ಇರ್ತೈತಿ ಅಂಥ ಚುರುಮುರಿ ನೀವು ತೊಗೋಬೋದು. ಈ ಚುರುಮುರಿ ಫಸ್ಟ್ ನೋಡ್ರಿ, ಒಂದು ಬೋಗನ್ಯಾಗ ನಾ ಐದನ್ನ ಎಲ್ಲ ಹಾಕೊಳಕತ್ತೀನಿ. ನೀವು ಒಂದು ಬುಟ್ಟಿ ಇದ್ರೆ ಬುಟ್ಟಿನೂ ತೊಗೋಬೋದು, ಅದ್ರಾಗ ಚಲೋ ಆಗ್ತೈತಿ ನೆನ್ಯಾಕ. ನೋಡ್ರಿ, ಇದಕ್ಕೆ ಒಂದು ತಾಂಬ್ಯಾಗಷ್ಟ ನಾನು ನೀರು ಹಾಕಾಕತ್ತೀನಿ. ಹಾಕಿ ನಾಲ್ಕರಿಂದ ಐದು ನಿಮಿಷ ಒಳಗೆ ನೋಡ್ರಿ ಇವ ಹೆಂಗೆ ಒಳಗೆ ಹೊಂಟಾವತ್ತ ಹೇಳಿ ಚುರುಮುರಿ. ನಾ ಕೈಲೇ ಇದು ಮಾಡಕ್ಕೆ ಹೋಗಂತಲೇ ಎಲ್ಲ ಕೆಳಗೆ ಚಲ್ತಾವತ್ತ ಹೇಳಿ ಚಮಚಲೆ ಇದು ಮಾಡಾಕ್ತೇನೆ ನೋಡ್ರಿ. ಇವ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ ಹಿಂಗೆ ನೀರಾಗ ಬಿಟ್ರೆ ಸಾಕು, ಇವ ನೆನೆದ ನೆನೆದಿರ್ತಾವು. ಮತ್ತು ಇವನ್ನ ಕೈಲೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀರಾಗ. ಕೆಳಗಿನ ಮ್ಯಾಗ ಮ್ಯಾಗಿನೂ ಕೆಳಗೆ ಮಾಡ್ಕೋಬೇಕು ಈ ಚುರುಮುರಿ. ಇಲ್ಲಾಂದ್ರೆ ಇವ ಒಂದೊಂದು ನೀರು ಯೂಸ್ ಆಗ್ತೈತಿ, ಒಂದೊಂದಕ್ಕೆ ಹತ್ತಂಗಿಲ್ಲ ರೀ ನೀರು, ಹಿಂಗಾಗಿ ನೆನೆಯೋದಿಲ್ಲ ಅಂತ ಹೇಳಿ ಎಲ್ಲ ಚೆನ್ನಾಗಿ ನೋಡ್ರಿ ಈಗ ನೆನೆದವು ಬರ ಬರ. ಈಗ ಒಂದು ಪ್ಲೇಟ್ನ್ಯಾಗ ಅವ್ನ ನೀರ ಒಂದು ಸ್ವಲ್ಪ ಹಿಂಡಿ ಇದ್ರಾಗ ತಗೊಳಕತ್ತೀನಿ ಒಂದು ಪ್ಲೇಟ್ನ್ಯಾಗ. ಹಿಂಗೆ ಅಷ್ಟು ಚುನ್ಮುರಿ ಒಂದು ಪ್ಲೇಟ್ನ್ಯಾಗ ತೊಗೊಂಡ್ಮ್ಯಾಗ ನೋಡ್ರಿ ಹೆಂಗೆ ಕಾಣಾಕ್ತೇವ ಅಂತ ಹೇಳಿ ಹಿಂಗೆ ಆಗ್ತಾವು. ಇಷ್ಟಾದ್ರೆ ಸಾಕು. ಗ್ಯಾಸ್ ಚಾಲು ಮಾಡಿ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ ಇದು ಒಂದು ಸ್ವಲ್ಪ ಕಾದ್ಮ್ಯಾಗ ಇದಕ್ಕೆ ನೋಡ್ರಿ ಒಂದರಿಂದ ದೀಡ್ ಟೇಬಲ್ ಸ್ಪೂನ್ ಆಗಷ್ಟ ಎಣ್ಣೆ ಹಾಕೋಬೇಕು. ಈ ಎಣ್ಣೆ ಬಿಸಿ ಆದ್ಮ್ಯಾಗ ಇದಕ್ಕೆ ಅರ್ಧ ಕಪ್ ಆಗಷ್ಟ ಶೇಂಗಾ ಹಾಕೋಬೇಕು. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚು ಬೇಕಂದ್ರೆ ಹೆಚ್ಚು ಹಾಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆನೂ ಹಾಕೋಬೋದು. ಇವನ್ನ ಚೆನ್ನಾಗಿ ಹುರ್ಕೋಬೇಕು ಕೆಂಪಾಗಂಗ, ಯಾಕಂದರೆ ಇವ ಕಚ್ಚಾ ಕಚ್ಚಾ ಹಸಿವು ಉಳಿತಾವು. ಹೀಗಾಗಿ ಇವನ್ನ ಒಂದರಿಂದ ಎರಡು ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಹುರ್ಕೋಬೇಕು. ಈ ಚುರುಮುರಿ ಸುಸ್ಲಾ ಅಂತೂ ನಮ್ಮ ಉತ್ತರ ಕರ್ನಾಟಕದ ಅಂತೂ ಪ್ರಸಿದ್ಧವಾದ ಸ್ನ್ಯಾಕ್ ಇದ್ದಂಗೆ. ಸ ಸಂಜೆ ಟೈಮ್ಗೆ ಅದು ನಮ್ಮ ಕಡೆ ಎಲ್ಲ ಹಿಂಗೆ ಮಾಡ್ತಾರೋ, ಬ್ರೇಕ್ಫಾಸ್ಟ್ಗೂ ಮಾಡ್ತಾರೋ ಇದನ್ನೆಲ್ಲ. ನೋಡ್ರಿ ಈಗ ಶೇಂಗಾ ಹುರಿದವು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು.
ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆ ಹಾಕೋಬೇಕು. ಎರಡರಿಂದ ಮೂರ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅವನು ಇದ್ರಾಗ ಹಾಕೋಬೇಕು. ಹಾಕೊಂಡ ಅವನು ಒಂದು ಸ್ವಲ್ಪ ಹುರ್ಕೊಂಡ ಈಗ ಎರಡರಿಂದ ಮೂರು ಉಳ್ಳಿಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅವನು ಈಗ ಫ್ರೈ ಮಾಡ್ಕೋಬೇಕು. ಇವು ಗೋಲ್ಡನ್ ಬ್ರೌನ್ ಬರೋ ತನಕ ಹಿಂಗೆ ಫ್ರೈ ಮಾಡಬೇಕು. ಇವ ಎಷ್ಟು ಹುರಿತಾವೋ ಅಷ್ಟ ನಮ್ಮ ರೆಸಿಪಿನೂ ಚಲೋ ಆಗ್ತೈತಿ. ಹೀಗಾಗಿ ಪೇಷನ್ಸ್ದಿಂದ ಹುರ್ಕೋಬೇಕು. ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಯಾಕಂದ್ರೆ ಎಲ್ಲ ಕಡೆ ಪದ್ಧತಿ ಮಾಡೋದ ಬೇರೆ ಬೇರೆ ಇರ್ತೈತಿ. ಹೀಗಾಗಿ ನಮ್ಮ ಉತ್ತರ ಕರ್ನಾಟಕದಾಗಂತೂ ನಾ ಈಗ ಹೆಂಗೆ ಮಾಡಾಕ್ತೀನಿ ಹಿಂಗೆ ಮಾಡ್ತಾರು. ಇದಕ್ಕೆ ಒಬ್ಬೊಬ್ಬರು ಟೊಮೆಟೊನು ಯೂಸ್ ಮಾಡ್ತಾರು. ನಾ ಇದಕ್ಕೆ ಟೊಮೆಟೊ ಹಾಕಿಲ್ಲ. ಯಾರಿಗೆ ಹುಳಿ ಬೇಕಿರ್ತೈತಿ ಅವರ ಇದ್ರಾಗ ಟೊಮೆಟೊ ಹಾಕೊಂಡ ಮಾಡ್ಕೋಬಹುದು, ಅದು ಟೇಸ್ಟ್ ಇರ್ತೈತಿ ರೆಸಿಪಿ. ನೋಡ್ರಿ, ಈಗ ಉಳ್ಳಿಗಡ್ಡೆ ಹುರಿದವು ಹಿಂಗಾಗಬೇಕು. ಉಳ್ಳಿಗಡ್ಡೆ ಹುರಿದ ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪೌಡ್ರ್ ಹಾಕೋಬೇಕು. ಹಾಕೊಂಡ ಒಂದು ಸ್ವಲ್ಪ ತಿರ್ವಾಡ್ಕೋಬೇಕು. ತಿರ್ವಾಡ್ಕೊಂಡಿದ್ದಾದ್ಮ್ಯಾಗ ಏನು ಚುನ್ಮುರಿ ನಾವು ಇದು ಮಾಡಿ ಇಟ್ಕೊಂಡಿರ್ತೀವಿ ನೆನೆಸಿ ಅವನ್ನ ಇದ್ರಾಗ ಮಿಕ್ಸ್ ಮಾಡಬೇಕು. ಜರ ಜರ ಹಾಕೊಂಡ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಇದ್ರಾಗ ಯಾರಿಗೆ ಸಕ್ರೆ ಬೇಕೋ ಅವರು ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಆಗಷ್ಟು ಸಕ್ರೆ ಯೂಸ್ ಮಾಡ್ಬೋದು. ನಮ್ಮಲ್ಲಿ ಸ್ವೀಟ್ ಆಗಂತಲೇ ತಿನ್ನೋದಿಲ್ಲ ಅಂತ ನಾನು ಸಕ್ರೆ ಯೂಸ್ ಮಾಡಿಲ್ಲ. ಇದಕ್ಕೆ ನೋಡ್ರಿ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಸಣ್ಣ ಉಪ್ಪು ಯೂಸ್ ಮಾಡಾಕ್ತೀನಿ. ಹಾಕೊಂಡ ಇದನ್ನು ಕೆಳಗಿಂದ ಮ್ಯಾಗ ಮಾಡ್ಕೊತ ಹಿಂಗೆ ತಿರ್ವಾಡಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ತಿರ್ವಾಡ್ಕೋಬೇಕು ಇದನ್ನು. ನನ್ನ ತೆಕ ಕರಿಬೇವು ಇರಲಿಲ್ಲ ಅಂತ ಹೇಳಿ ನಾ ಇದಕ್ಕೆ ಕರಿಬೇವು ಯೂಸ್ ಮಾಡಿಲ್ಲ. ನೀವು ಇದಕ್ಕೆ ಕರಿಬೇವು ಹಾಕೋಬೋದು, ಅದ್ರಲ್ಲೇನು ಇದ್ರ ಫ್ಲೇವರ ಟೇಸ್ಟ ಚಲೋ ಬರ್ತೈತಿ. ಈಗ ನೋಡ್ರಿ ಹಿಂಗೆ ಎರಡರಿಂದ ಮೂರು ನಿಮಿಷ ಹುರ್ ತಿರ್ವಾಡ್ಕೋಬೇಕು. ಈಗ ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಇದಕ್ಕೀಗ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೋಬೇಕು. ಹಾಕೊಂಡ ತಿರ್ವಾಡ್ಕೊಂಡ ಈಗ ನೋಡ್ರಿ ರೆಡಿ ಆಗೈತಿ ಸುಸಲಾ ರೆಸಿಪಿ.
ಈಗ ಇಲ್ಲಿಗೆ ನಾ ನನ್ನ ವ್ಲಾಗ್ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ನೀವು ಸಪೋರ್ಟ್ ಮಾಡ್ರೆ ಹಿಂಗೆ ನಾನು ಮುಂದಿನ ವಿಡಿಯೋಗಳು ಬರ್ತಾವು. Thank you for watching. ಮುಂದಿನ ವಿಡಿಯೋದಾಗ ಸಿಗುನು.